ಅಬ್ಬಾ ಬಲಿಮುಖನೇ, ಒಂದಕ್ಕೊಂದು ವಿರೋಧಾಭಾಸ ಕಾಣುತ್ತಾ ಉಂಟು ನನಗೆ.
ಯಾಕೆ?
ನಿನ್ನನ್ನು ಆವಾಗದಿಂದ ಗಮನಿಸ್ತಾ ಇದ್ದೇನೆ. ಇಲ್ಲಿ ನೆರೆದಿರುವವರೆಲ್ಲ ಸಾಮಾನ್ಯರು ಅಂತ ಭಾವಿಸಿದೆಯಾ? ಇಲ್ಲಿಯ ಸಂಖ್ಯೆಯನ್ನೊಮ್ಮೆ ಲೆಕ್ಕ ಮಾಡಂತೆ.
ನೋಡಿದೆ.
99 ಕೋಟಿ ಮಂದಿ. ಇವರು ಸುರ ಅಸುರರು. ಸಮುದ್ರವನ್ನು ಮಥಿಸುವುದಕ್ಕೆ ಪ್ರಯಾಸ ಪಡುತ್ತಾ ಇದ್ದಂತಹ ಕಾಲದಲ್ಲಿ ನೀ ಏಕಾಂಗಿಯಾಗಿ ಸಮುದ್ರವನ್ನು ಮಥಿಸಿದವ, ಕೆಲವೊಂದು ವಿಶೇಷತೆಯನ್ನು ಸಂಪಾದಿಸಿದವ ನೀನು.
ನಿಜ.
ನಿನ್ನ ಬಲಾಬಲವನ್ನು ನಾನು ಆವಾಗದಿಂದ ಗಮನಿಸ್ತಾ ಇದ್ದೇನೆ. ಒಬ್ಬೊಬ್ಬ ಒಬ್ಬೊಬ್ಬ ಎಂತಹ ಬಲವು, ಎಷ್ಟು ಸಮಯವು
ಯಾವುದು ಬಲ?
ಅಲ್ಲ ಈ ಬಲ? ಹೌದು ಹೌದು.
ನನ್ನ ಬಲ ಎಂಥದ್ದು ನಿನ್ನ ಪ್ರಶ್ನೆಯ?
ಅಲ್ಲ, ಈಗ ಇರುವ ಬಲ ಎಷ್ಟು ಸಮಯವು?
ಎಷ್ಟು ಸಮಯಕ್ಕೂ ಹೀಗೆ ಇರ್ತದೆ.
ಇರ್ಲಿ ಇರ್ಲಿ, ಹೀಗಿರುತ್ತ ನಿನ್ನ ಭುಜ ತುರಿಸ್ತಾ ಉಂಟು. ಯಾರಲ್ಲಿ ಕಾಳಗ ಕೊಡುವುದು? ಸಮುದ್ರ ಮಥನ ಮಾಡಿ ಪ್ರಯಾಸ ಹೊಂದಿದವ ನೀನು.
ಇಲ್ಲ, ನನಗೆ ಆಯಾಸ ಆಗಲಿಲ್ಲ. ಹಾಗಾಗಿ ಅಲ್ವಾ ಭುಜ ಕುಣಿಸುತ್ತಾ ಬಂದದ್ದು.
ನಿನ್ನ ಹೆಸರು ವಾಲಿ. ಯಾರ ಮುಂದೆಯೂ ವಾಲದವ ಎನ್ನುವುದು ನನಗೆ ಸ್ಪಷ್ಟ ಆಯಿತು. ಆದರೆ ನೀನು ಯುದ್ಧ ಕೊಡಬೇಕಾದದ್ದು ನನ್ನಲ್ಲಿಯ.
ಮತ್ತೆ
ನನ್ನನ್ನು ಕಾಣುವಾಗ ಗೊತ್ತಾಗುವುದಿಲ್ವ? ನೀ ಒಂದು ತುಳಿದ್ರೆ ನಾನು ಎಷ್ಟೋ ದೂರ ಹಾರಿ ಬಿದ್ದೇನೆ.
ಮತ್ತೆ ಅವರು ಹೇಳಿದ್ರು ಅವ ಹಾಗೆ ಅವ ಹೀಗೆ ಅಂತ.
ಅವರೆಲ್ಲ ಸುಳ್ಳು ಹೇಳುವುದು, ಅದೆಲ್ಲ ಪ್ರಚಾರ, ಪ್ರಚಾರ ಅಷ್ಟೇ.
ಹೌದಾ? ಆದ್ರೂ ಪ್ರಚಾರಕ್ಕೆ ಬಿದ್ದಿದ್ದೀನಿ ನೀನು.
ನಾ ಸಾಮಾನ್ಯನಿದ್ದೇನೆ, ನೀನು ಸುತ್ರಾಮ ಭೀಮ ಬಲ ನಿನ್ನದ್ದು. ಹಾಗಾಗಿ ನಿನ್ನ ಬಲವನ್ನು ಗಮನಿಸಿದ ಬಳಿಕ ನಿನ್ನೊಂದಿಗೆ ಪೆಟ್ಟಿಗೆ ನಾ ಜನವ
ಆಗ್ಲಿಕ್ಕಿಲ್ವೋ?
ನಾನ ಅಯ್ಯೋ ನನ್ನಿಂದ ಸಾಧ್ಯ ಇಲ್ಲಪ್ಪ. ಯುದ್ಧ ಅಂತ ಹೇಳಿದ್ರೆ ನಾ ಬಲು ಹಿಂದು, ಮಾತನಾಡುವುದು ಅಂತ ಹೇಳಿದ್ರೆ ನಾ ಬಲು ಮುಂದು.
ಈಗ ನಿನ್ನಲ್ಲಿ ಸುಖ ಕಷ್ಟ ಮಾತಾಡೋದಕ್ಕೆ ನಾ ಬಂದದ್ದು.
ನಾನೆಲ್ಲ ಯುದ್ಧಕ್ಕೆ ಒದಗಿ ಬರುವವನಲ್ಲ.
ನಾನು ಯುದ್ಧಕ್ಕೆ ಬಂದದ್ದು.
ನೀ ಯುದ್ಧ ಮಾಡ್ತೀಯ, ನಿನಗೆ ಮನಸ್ಸುಂಟು, ತುಂಬಾ ಮಂದಿ ಇದ್ದಾರೆ ಅಲ್ಲಿ ಹೋಗು. ನಾನೆಲ್ಲ
ನೀನು ಹೆದರ್ತಿ.
ಯುದ್ಧಕ್ಕೆಲ್ಲ ಕರೆಯಬೇಡ.
ನಿನ್ನ ಮಾತನ್ನು ಆಲಿಸುವಾಗ ಮತ್ತೂ ನನಗೆ ನಗೆ ಉಕ್ಕುತ್ತಾ ಇದೆ.
ಅದು ಯಾಕೆ?
ನನ್ನನ್ನು ನೋಡಿದ ತಕ್ಷಣವೇ ನಿನ್ನ ಮುಖಭಾವವನ್ನು ಅವಲೋಕಿಸಿದರೆ ನೀನು ಬಹಳಷ್ಟು ಹೆದರಿದ್ದಿ ಎನ್ನುವುದೇ ಸ್ಪಷ್ಟ.
ಮತ್ತೆ ಹೆದರಿಕೆ ಇಲ್ಲದಪ್ಪ.
ಈ ನಿತಿರ ಭೀತಿಯು ನಿನಗೆ ಬೇಡ, ಇನ್ನೂ ಯುದ್ಧ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಬೇಡ ಬೇಡ ಬೇಡ.
ಹಾಗೆಂದು ಸುಮ್ಮನೆ ನೀವು ಹೋಗುವ ಹಾಗೂ ಇಲ್ಲ.
ಮತ್ತೆ
ಅತಿ ಬಲಾನ್ವಿತನಾದ ಕದಮ ಚೌಪಟನಾದಂತಹ ಈ ವಾಲಿಯ ಪಾದಗಳಿಗೆ ನೀ ಎರಗಬೇಕು. ನಿನ್ನಲ್ಲಿ ಏನೂ ಇಲ್ಲ ಇದ್ರೆ ಒಂದು ಪ್ರಚಾರಕ್ಕೆ ಒಂದು ಬಿದ್ದಿದ್ಯಲ್ಲ ಲೋಕಮುಖದಲ್ಲಿ, ನೀನು ಮಹಾಬಲವಂತ ಕಾರಣೀಕ ಎನ್ನುವುದಾಗಿ ಎಲ್ಲರೂ ಕೊಂಡಾಡ್ತಾರಂತೆ, ಕೇಳಿ ತಿಳಿದಿದ್ದೇನೆ.
ಕಾರಣಿಕ ಮಾತ್ರ ಅಲ್ಲ, ಒಂದು ವಿಷಯ ನಿನ್ಗೆ ಗೊತ್ತಿರಲಿ, ಕಾರಣಿಕನಿಗೆ ಅಪ್ಪ ನಾನು.
ಮತ್ತೆ ಯಾವುದು? ಹೌದಾ? ಒಳ್ಳೆಯದು, ಲೆಕ್ಕಾಚಾರ ಇರಬೇಕು ನಿನಗೆ.
ಮತ್ತೆ ಲೆಕ್ಕಾಚಾರ ಎಲ್ಲ ಸರಿ ಇಲ್ಲದಿದ್ರೆ ಸರಿ ಬೇಕಲ್ಲ.
ಒಳ್ಳೆಯದು, ಲೆಕ್ಕಾಚಾರ ತಪ್ಪಿದ್ರೆ ನಿನಗೂ ಗಂಡಾಂತರವೇ.
ನೀನು ಎಷ್ಟು ದುಡಿದರೂ ನಿನಗೆ ಕೊಡುವವ ನಾನೇ.
ಯಾರು
ಕೊನೆಗೆ ಗೊತ್ತಾಗ್ತದೆ ಯಾರು ಕೊಡುವುದು.
ನೀನು?
ಹೌದು, ಮತ್ತೆ
ನಿನ್ನಲ್ಲಿ ಏನೂ ಇಲ್ಲ, ಈಗಾಗಲೇ ಅರ್ಥ ಆಯಿತು.
ಯಾರು ಹೇಳಿದ್ದು?
ಹಾಗಾಗಿ ಹೇಳ್ತಾ ಇದ್ದೇನೆ, ನಿನ್ನನ್ನು ಸುಮ್ಮನೆ ಬಿಡಬೇಕು ಅಂತಾದ್ರೆ ನನ್ನ ಪಾದಗಳಿಗೆ ಎರಗಬೇಕು, ನನ್ನದ್ದಾದಂತಹ ಸ್ವಾಮಿತ್ವವನ್ನು ನೀವು ಒಪ್ಪಬೇಕು.
ಏನು?
ಆ ಮೂಲಕವಾಗಿ ವಾಲಿಯ ಯೋಗ್ಯತೆ ಏನು ಎನ್ನುವುದು ಪ್ರಪಂಚವೇ ತಿಳಿಯಬೇಕು. ಏನು ಮೇಲೆ ಕೆಳಗೆ ನೋಡುವುದು? ಕಾಲು ಹಿಡಿ, ಹಿಡಿ ಕಾಲು.
ನಿನ್ನಲ್ಲಿ ಬೇಡುವುದಾ? ನಾನು ಯಾರಂತ ಗೊತ್ತಿದೆಯಾ ನಿನಗೆ?
ಯಾರೋ ನೀನು?